Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ 2-3 ದಿವಸದ ರೂಟೀನ ಸೊ ವಿಡಿಯೋ ಮಾಡೋದಕ್ಕೆ ಟೈಮೇ ಸಾಕಾಗಿಲ್ಲ, ತುಂಬಾ ಕೆಲಸ ಇತ್ತು. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇರೋದ್ರಿಂದ ಸೊ ಅಂಗಡಿ ಮನೆಯದ್ರಲ್ಲಿ ಸೊ ಅಂಗಡಿ ಹತ್ರ ಒಂದು ಸ್ವಲ್ಪ ವ್ಯಾಪಾರಗಳು ಹಾಕೋದ್ರಿಂದ ನನಗೆ ತುಂಬಾ ಬ್ಯುಸಿ ಇರೋದ್ರಿಂದ ವಿಡಿಯೋಗಳೇ ಮಾಡೋಕ್ಕಾಗಿಲ್ಲ. ಸೊ ವಿಡಿಯೋನ ಸ್ಕಿಪ್ ಮಾಡದಿರೋ ಪೂರ್ತಿ ವ್ಲಾಗ್ಸ್ನ ನೋಡಿ ಒಂದು ಸಿಂಪಲ್ ರೂಟೀನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋನ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದಿರೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ನನ್ನ ವ್ಲಾಗ್ಸ್ನ ಡೈಲಿ ನೋಡಿ ನನ್ನ ಚಾನಲ್ನ ಬೆಳೆಸಿ ಫ್ರೆಂಡ್ಸ್. ಹಾಗೆ ನಾನು ಇವತ್ತಿನ ವ್ಲಾಗ್ಸಲ್ಲಿ ಪಾಪುಗೆ ಫಸ್ಟು ಮೊಸರಿಂದ ಊಟ ಮಾಡಿಸ್ಬಿಡೋಣ ಅಂತೇಳಿ, ಸೊ ಮಧ್ಯಾಹ್ನ ಮಲಗಿಲ್ಲ ಅಂತೇಳಿ ಊಟನ ಮಾಡಿಸ್ತಾ ಇದ್ದೀನಿ. ಹಾಗೆ ಒಂದು ಫೇಸ್ ಪ್ಯಾಕ್ ಕೂಡ ತೋರಿಸ್ತಾ ಇದ್ದೀನಿ ಇವತ್ತಿನ ವ್ಲಾಗಲ್ಲಿ. ಇವತ್ತೊಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋಣ ಅಂಥೇಳಿ ಸೊ ಬೇವಿನ ಸೊಪ್ಪು ಮೊಸರು ಹಾಕ್ಕೊಂಡು ಬಂದಿದ್ದೀನಿ. ಸೊ ಚೇತನ್ಗೆ ಗುಳ್ಳೆ ಇತ್ತೀಚೆಗೆ ಏನು ಯೂಸ್ ಮಾಡ್ತಾ ಇಲ್ಲ ನೋಡಿ, ಬೇಡ ಅಂತಾನೆ. ಗುಳ್ಳೆಗಳು ಜಾಸ್ತಿ ಆದ ತಕ್ಷಣ ಫೇಸ್ ಪ್ಯಾಕ್ ಯೂಸ್ ಮಾಡು ಅಂತ ಹೇಳ್ತಾನೆ. ಸೊ ಹಾಗಾಗಿ ಇವತ್ತು ನಾನು ಫೇಸ್ ಪ್ಯಾಕು ಬೇವಿನ ಸೊಪ್ಪು ಮೊಸರು ಎರಡು ಐಟಮ್ಸ್ನ ಹಾಕಿ ಸೊ ಪ್ಯಾಕ್ ಮಾಡ್ತೀನಿ. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಒಂದು ಫೇಸ್ ಪ್ಯಾಕ್ನ ಮಾಡ್ಕೊಳ್ಳೋಣ ಅಂತೇಳಿ ಮೊಸರು ಮತ್ತು ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಮತ್ತು ಚೇತನ್ ಕೂಡ ಅವನಿಗೂ ಯೂಸ್ ಮಾಡ್ತಾ ಇದ್ದೀನಿ. ನಿಂಗೆ ಯೂಸ್ ಮಾಡಬೇಕಾ? ಏನು ಯೂಸ್ ಮಾಡ್ತಾ? ಸೊ ನಾನು ಕೂಡ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿ ಸ್ವಲ್ಪ ಪಾತ್ರೆಗಳಿದೆ ಅದೆಲ್ಲ ವಾಶ್ ಮಾಡಿ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಬೇಕು. ಹಾಗೆ ಬಟ್ಟೆ ಕೂಡ ಇದೆ ಮಡ್ಚೋದು, ಒಂದು ಸ್ವಲ್ಪ ಇದೆ. ಅಂಜಲಿ ಬಟ್ಟೆಗಳು ವಾಶ್ ಮಾಡ್ಕೊತಾವಳೆ. ಸೊ ಅವಳು ವಾಶ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಒಂದು ಕಡೆ ಅಡುಗೆಗೆ ಇಟ್ಬಿಟ್ಟು ಬಂದಿದ್ದೀನಿ. ಇವಾಗ ಅಡುಗೆ ಆಗೋ ಅಷ್ಟರಲ್ಲಿ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊತೀನಿ ಬೇಗ ಬೇಗನೆ. ಸೊ ಬೆಳಿಗ್ಗೆ ಬೇಗ ಹೋಗ್ಬೇಕು, ನಾಳೆ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಬೇಗ 4:30ಗೆಲ್ಲ ನಾನು ಅಂಗಡಿಗೆ ಹೋಗಬೇಕು. ಮತ್ತು ಇನ್ನೂ ತುಂಬಾ ಕೆಲಸ ಇದೆ. ಸೊ ನಾಳೆ ವ್ಲಾಗ್ಸ್ ಕೂಡ ಇದೇ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಸೊ ನಾನು ಕೂಡ ಅಪ್ಲೈ ಮಾಡಿ ಆಯಿತು ಫ್ರೆಂಡ್ಸ್. ಇವಾಗ ಚೇತುಗೆ ಅಪ್ಲೈ ಮಾಡ್ತೀನಿ ನೋಡಿ. ಎಲ್ಲೆಲ್ಲಿ ಬೇಡ ಅಂತ ಗೊತ್ತಾ, ಮುಖದ ಮೇಲೆ ಬೇಡ, ಮೀಸೆ ಬರಲ್ಲ ಅಂತ ಹೇಳ್ತಾ ಇದ್ದಾನೆ ಚೇತು. ನೋಡಿ ಅಪ್ಲೈ ಮಾಡಿದ್ದೀನಿ ಇವಾಗ ಚೇತು ನಾನು ಇಬ್ರದ್ದು ಎಲ್ಲ ಮೇಲೆ ತೂಕತ್ತು ಸರಿಯಾಗಿ ನೋಡು.
ಏ
ಎಲ್ಲ ಗಲೀಜಾಯ್ತು, ಕೈ ಗಲೀಜಾಯ್ತಾ.
ಡೋಲಾಲ ಮಾ ಮಾ.
ಇದು ಕಂಪ್ಲೀಟಾಗಿ ಒಣಗಲಿ ಫ್ರೆಂಡ್ಸ್. ಇದರಲ್ಲಿ ನಾನು 3 ಐಟಮ್ಸ್ನ ಹಾಕಿದ್ದೀನಿ. ಒಂದು ಕಸ್ತೂರಿ ಅರಶಿನ ಮತ್ತು ಮೊಸರು, ಬೇವಿನ ಸೊಪ್ಪು. ಚೇತುಗೆ ಅರಶಿನ ಹಾಕಿದ್ದೀನಿ ಅಂದರೆ ಹಚ್ಚಿಸ್ಕೊಳ್ಳಲ್ಲ, ಎಲ್ಲೋ ಎಲ್ಲೋ ಇರುತ್ತೆ ಮುಖ, ಬೇಡ ಅಂತಾನೆ. ಅದಕ್ಕೋಸ್ಕರ ಅವನು ಎದುರುಗಡೆ ನಾನು ಸೊ ಇಲ್ಲ ಎರಡೇ ಐಟಮ್ ಹಾಕಿರೋದು ಅಂತ ಹೇಳಿದ್ದೀನಿ. ಸೊ ಬನ್ನಿ, ಇದು ಪೂರ್ತಿ ಒಣಗಲಿ. ಒಣಗಿದ ಮೇಲೆ ನಿಧಾನಕ್ಕೆ ರಬ್ ಮಾಡ್ತಾ ಮಾಡ್ತಾ ವಾಶ್ ಮಾಡ್ಕೋತೀನಿ. ಅಷ್ಟರಲ್ಲಿ ಬೇಗನೆ ಕ್ವಿಕ್ ಹೋಗಿ ಹೋಗಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಬರ್ತೀನಿ, ಓಕೆನಾ?
ಇಷ್ಟೆಲ್ಲ ಕೆಲಸ ಇದೆ, ಪಾತ್ರೆ ವಾಶ್ ಮಾಡಬೇಕು, ಮತ್ತು ಅಡುಗೆಗೆ ಇಟ್ಟಿದ್ದೀನಿ, ರೈಸ್ ಆಗಿದೆ. ಸೊ ಕಸ ಎಲ್ಲ ಗುಡಿಸ್ಬೇಕು. ಹಾಗೆ ಟೈಮ್ ಆಗಿದೆ ಫ್ರೆಂಡ್ಸ್ 9:45. ನಿನ್ನೆ ಇನ್ನೂ ಮನೆಗೆ ಬಂದಿರಲಿಲ್ಲ ಇಷ್ಟೊತ್ತಾದ್ರೂ. ನೋಡಿ ಬಟ್ಟೆಗಳು ಇಷ್ಟೆಲ್ಲ ವಾಶ್ ಮಾಡೋಳು ಅಂಜಲಿ, ತುಂಬ ಬಟ್ಟೆಗಳಿತ್ತು ಫ್ರೆಂಡ್ಸ್. ಇದು ಮಿಷಿನ್ ಇಲ್ದಿರೆ ತುಂಬಾ ಬಾಧೆ ಆಗಿಬಿಟ್ಟಿದೆ ಇವಾಗ ನಮಗೆ. ಸೊ ಇದನ್ನೆಲ್ಲ ಹೋಗಿ ಮೇಲೆ ಒಣಗಿಸ್ಬಿಟ್ಟು ಬರ್ತೀವಿ, ಆಮೇಲೆ ಊಟ ಮುಗಿಸ್ಬಿಟ್ಟು. ಮತ್ತು ಇನ್ನೂ ಇಷ್ಟು ಬಟ್ಟೆ ಇದೆ, ಇದನ್ನು ಮಡಚಿ ಕಸ ಗುಡಿಸಿ ಮನೆ ಒರೆಸ್ಬಿಡ್ತೀನಿ ಅಷ್ಟೇ. ಅಷ್ಟರಲ್ಲಿ ಫೇಸ್ ಪ್ಯಾಕ್ ಕೂಡ ಒಣಗಿರುತ್ತೆ. ಕಂಪ್ಲೀಟಾಗಿ ನನಗೆ ಡ್ರೈ ಆಗಿದೆ ಫೇಸು. ಇವಾಗ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಂಡು ತೋರಿಸ್ತೀನಿ. ಸೊ ಪಾಪು ನಿದ್ದೆಗೆ ಬೇರೆ ಬಂದಿದ್ದಾರೆ. ಸೊ ಫೇಸ್ ವಾಶ್ನ ಮಾಡ್ಕೋತೀನಿ ಫಸ್ಟು. ನೋಡಿ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿರುತ್ತೆ ಮುಖ. ಚೇತು ಕೂಡ ವಾಶ್ ಮಾಡಿಬಿಟ್ಟಿದ್ದಾನೆ ಇವಾಗ. ಸೊ ಕರೆಂಟ್ ಹೋಗಿತ್ತು ಹಾಗಾಗಿ. ಸೊ ಬನ್ನಿ ಫ್ರೆಂಡ್ಸ್, ಪಾಪುನ ಮಲಗಿಸಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಅವತ್ತು ನೈಟು ನಾನು ಫೇಸ್ ಪ್ಯಾಕ್ ಎಲ್ಲ ಅಪ್ಲೈ ಮಾಡಿ ನಾನು ಮತ್ತು ಚೇತು ಇಬ್ರಿಗೂ ಫೇಸ್ ಪ್ಯಾಕ್ನ ಮಾಡ್ಕೊಂಡ್ವಿ. ಚೇತು ಏನು ಮಾಡ್ತಾನೆ ಈ ನಡುವೆ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಗುಳ್ಳೆಗಳು ಒಣಗೋಕೆ ಸ್ಟಾರ್ಟ್ ಆದರೆ ನನಗೆ ಪ್ಯಾಕ್ಗಳು ಬೇಡ ಅಂಥೇಳಿ ಸೊ ಹಠ ಮಾಡ್ತಾನೆ. ಬೇಡ ಅಂತ ಹೇಳಿದ್ರೆ ಬೇಡ ಅಂದರೆ ಬಿಡು ನನಗೇನು ಅಂತೇಳಿ ನಾನು ಒಂದೊಂದು ಸಲ ಹಂಗೆ ಬಿಟ್ಬಿಡ್ತೀನಿ. ಸೊ ಕೇಳಲ್ಲ, ಮತ್ತೆ ಯಾವಾಗ ಜಾಸ್ತಿ ಆಗಿಬಿಡುತ್ತೋ ದಪ್ಪ ದಪ್ಪ ಗುಳ್ಳೆಗಳಾಗ್ಬಿಡುತ್ತೋ ಮತ್ತೆ ಪ್ಯಾಕ್ ಯೂಸ್ ಮಾಡಬಾರಮ್ಮ ಅಂತೇಳಿ ನಾನು ಕಂಡೀಷನ್ ಮಾಡಿದ್ದೀನಿ.
ಕರೀತಾನೆ.
ಡೈಲಿ ನಾನು ಏನು ಹಚ್ತೀನೋ ಅದನ್ನು ಸುಮ್ಮನೆ ಇರಬೇಕು ಅಂತೇಳಿ. ಸೊ ನನ್ನ ಮುಖಕ್ಕೆ ಹಚ್ಚಬೇಡ, ಮೂಗತ್ರ ಹಚ್ಚಬೇಡ ಅಂತೆಲ್ಲ ಜೋಕ್ ಮಾಡ್ತಾನೆ. ಸೊ ಹಾಗಾಗಿ ಪಾಪು ಕೈ ಹಿಡ್ಕೊಂಡಿದ್ದ. ಸೊ ನಾನು ಅಪ್ಲೈನ ಮಾಡಿ, ಸೊ ಯಾಕಂದರೆ ಕಂಟಿನ್ಯೂ ಆಗಿ ನಾವು ಮನೆ ಪ್ಯಾಕ್ಗಳನ್ನ ಯೂಸ್ ಮಾಡಿಕೊಂಡ್ರೆ ಮತ್ತು ಯಾವಾಗ ನಾವು ವಾರಕ್ಕೆ ಒಂದು ಸರಿ ಯೂಸ್ ಮಾಡಿದ್ರೂ ಆಗುತ್ತೆ ಪ್ಯಾಕ್ಗಳು, ಅಷ್ಟು ಚೆನ್ನಾಗಿರುತ್ತೆ ಮನೆ ಬೇವಿನ ಸೊಪ್ಪು. ಸೊ ಎಲ್ಲದಕ್ಕೂ ಬೇವಿನ ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ ನಾನು ಪುಡಿನ, ಯಾಕಂದರೆ ಅವನಿಗೆ ಗುಳ್ಳೆಗಳು ತುಂಬಾ ರೇರ್ ಅಂದರೆ ಜಾಸ್ತಿ ಆಗಿಬಿಟ್ಟಿದೆ. ಸೊ ಫಸ್ಟು ನಾನು ಮನೇಲಿ ಯೂಸ್ ಮಾಡಿ ಆಮೇಲೆ ಅವನಿಗೆ ಒಂದು ಸರಿ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸೋಣ ಅಂದ್ಕೊಂಡಿದ್ದೀನಿ. ಫುಲ್ ಒಂಥರ ಕಪ್ಪಗಾಗ್ಬಿಟ್ಟಿದ್ದಾನೆ, ಹುಟ್ಟಿದಾಗಂತೂ ತುಂಬಾ ಬೆಳ್ಳಗಿದ್ದ ಅವನು. ಸೊ ಇವಾಗ ಇವಾಗ ಕತ್ತತ್ರ ಮತ್ತು ಮುಖ ಫುಲ್ಲು ಕಪ್ಪು ಒಂಥರ ಸುಟ್ಟಿರೋ ಥರ ಆಗಿಬಿಟ್ಟಿದ್ದಾನೆ. ಸೊ ಹಾಗಾಗಿ ಏನಾಗಿದೆ ಅಂಥೇಳಿ ಒಂದ್ಸರಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಯಾವಾಗ ಟೈಮ್ ಇರುತ್ತೋ ನೋಡಿಕೊಂಡು ಹೋಗಿ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು.
ಸೊ ಎಲ್ಲ
ಎಲ್ಲ ಡೈಲಿ ಈ ಥರ ಕೆಲಸಗಳನ್ನ ತುಂಬ ಸ್ಪೀಡ್ ಸ್ಪೀಡಾಗಿ ನಾನು ಇವತ್ತಿನ ಬ್ಲಾಗ್ಸಲ್ಲಿ ಒಂಥರ ವೀಡಿಯೋಗಳೆಲ್ಲ ಫುಲ್ಲು ಸ್ಪೀಡ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ತುಂಬಾ ಕೆಲಸ ಇತ್ತು, ಮತ್ತು ಇನ್ನೂ ಸುಮಾರು ವೀಡಿಯೋಗಳಿದೆ. ಮತ್ತು ಇಂಡಿಪೆಂಡೆನ್ಸ್ ಡೇ ದಿವಸ ನನ್ನ ಅಂಜಲಿಗೆ ಸೊ ಸನ್ಮಾನ ಎಲ್ಲ ಮಾಡಿದರು. ಸೊ ಆ ಬ್ಲಾಗ್ಸ್ನ ಮಾಡೋಣ ಅಂಥೇಳಿ ನಾನು ವಿಡಿಯೋನ ಇದರಲ್ಲೇ ಆ್ಯಡ್ ಮಾಡೋಣ ಅಂದ್ಕೊಂಡೆ. ಬಟ್ ಸ್ಕೂಲವ್ರು ಇನ್ನೂ ನಮಗೆ ಇನ್ನೂ ಇವಾಗೇ ಕಳಿಸಲ್ಲ, ಇನ್ನೂ 2 ದಿವಸ ಬಿಟ್ಟು ಕಳಿಸ್ತೀನಿ ವಿಡಿಯೋಸ್ ಎಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಬೇರೆ ವಿಡಿಯೋ ಮನೆ ಕೆಲಸ ಮಾಡ್ತಾಯಿರೋ ವಿಡಿಯೋನೇ ಸೊ ಇದು ಬ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಎಲ್ಲ ಕೆಲಸನ ಮಾಡಿಕೊಂಡು ಕಿಚನ್ ಪೂರ್ತಿಯಾಗಿ ಡೈಲಿ ನೈಟ್ ಕ್ಲೀನ್ ಮಾಡಿ ಮಲಗ್ತಾ ಇದ್ದೀನಿ. ಈ ನಡುವೆ ನಾನು ಫಸ್ಟಿಂದ ಹೇಳ್ತಾನೆ ಇದ್ದೀನಲ್ಲ, ಸ್ಟಾರ್ಟಿಂಗೆಲ್ಲ ನಾನು ಪಾತ್ರೆ ಎಲ್ಲ ಹಾಗೆ ಬಿಟ್ಬಿಡ್ತಾಯಿದ್ದೆ. ಯಾವಾಗ ನಾನು ತುಂಬಾ ಲೇಟ್ ಆದರೆ ಮಾತ್ರ ಬಿಡ್ತೀನಿ, ಸೊ ಇಲ್ಲಾಂದರೆ ಇಲ್ಲ. ನೋಡಿ ಪೂರ್ತಿ ಕ್ಲೀನ್ ಆದಮೇಲೆ ಸೊ ಈ ರೀತಿಯಾಗಿ ಕಾಣಿಸುತ್ತೆ ಕಿಚನು. ಸೊ ಈ ರೀತಿ ಇದ್ದಾಗ ನಮಗೆ ತುಂಬಾ ಸ್ವಚ್ಛವಾಗಿರುತ್ತೆ. ಯಾಕಂದರೆ ಆರೋಗ್ಯ ಅನ್ನೋದು ನಮಗೆ ಕಿಚನಲ್ಲೇ ಸಿಗೋದ್ರಿಂದ ಅಡುಗೆ ರೂಮ್ ತುಂಬಾ ಕ್ಲೀನಾಗಿ ಇಟ್ಕೋಬೇಕು.
ಸೊ ಎಲ್ಲ ಕೆಲಸನ ಮುಗ್ದು ಇದು ನೆಕ್ಸ್ಟ್ ಡೇ ಇಂಡಿಪೆಂಡೆನ್ಸ್ ಡೇ ಹಿಂದಿನ ದಿವಸದಿದ್ದು. ಸೊ ಇದನ್ನು ನಾನು ಪಾಪುಗೆ ಯೂನಿಫಾರ್ಮ್ ಎಲ್ಲನೂ ಬುಧವಾರ ಕೂಡ ಹಾಕ್ಕೊಂಡು ಹೋಗಿದ್ನಲ್ವ, ಇನ್ನು ಗುರುವಾರ ನೈಟ್ ಎಲ್ಲನೂ ವಾಶ್ ಮಾಡಿ ಒಣಗಿಸಿ ಮತ್ತು ಇದನ್ನು ಇಂಡಿಪೆಂಡೆನ್ಸ್ ಡೇ ದಿವಸ ಬೆಳಿಗ್ಗೆನೇ ಅವನಿಗೆ ರೆಡಿ ಮಾಡಿ ಅಂಜಲಿ, ಚೇತನ್ ಮತ್ತು ಅವರಪ್ಪ ಹಾಕ್ಕೊಳಿಸ್ತಾರೆ ಅಂತ ಹೇಳಿಬಿಟ್ಟು, ಸೊ ನಾನೆಲ್ಲ ಒಂದು ಹತ್ರ ಇಟ್ಬಿಟ್ಟು ಹೋಗ್ತೀನಿ ಅಂಗಡಿಗೆ. ಸೊ ಅವತ್ತಿನ ದಿವಸ ವ್ಯೂಸ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು ಮತ್ತು ಅಂಗಡಿಗೆ ಬಂದಮೇಲೆ ನನಗೆ ಇಷ್ಟ ಚೇತನು ಮತ್ತು ಪಾಪು ಇಬ್ಬರೂ. ಚೇತನ್ಗೆ ಹೋಗಿ ಹೋಗಿ ಪಾಪು ಹೋಗಿ ರೇಗಿಸೋದು ಮತ್ತು ಗಿಲ್ಲೋದು, ಸೊ ಆ ಥರ ಎಲ್ಲ ಮಾಡ್ತಾನೆ. ಇಲ್ಲ ಸೋಪಿಂದ ಎತ್ತು ಹೊಡೆದು ಬಿಡ್ತಾನೆ. ಸೊ ಆ ರೀತಿ ಮಾಡ್ತಾನೆ. ಸೊ ಇವಾಗೂ ಅದೇ ಕೆಲಸ ಮಾಡ್ತಾ ಇರೋದನ್ನು ನಾನು ಒಂದು ಸ್ವಲ್ಪ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಅವರಿಗೆ ಇನ್ನೂ 2 ದಿವಸ ರಜೆ ಇದೆ. ಇವನು ಶುಕ್ರವಾರ ಕೂಡ ವರಮಹಾಲಕ್ಷ್ಮಿ ಇದೆ ಅಲ್ವಾ, ಸೊ ಇಂಡಿಪೆಂಡೆನ್ಸ್ ಡೇ ದಿವಸ ಕೂಡ ಹಾಫ್ ಡೇ ಇತ್ತು. ಮತ್ತು ಸ್ಯಾಟರ್ಡೆ ಕೂಡ ಲೀವ್ ಇದೆ ಅಂತ ಕಳಿಸಿದ್ದಾರೆ. ಇನ್ನು ಮಂಡೇವರೆಗೂ ಲೀವ್ ಇರುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಆಟ ಆಡ್ಕೊಂಡು ಸ್ವಲ್ಪ ಜೋಸಲ್ಲಿದ್ದಾರೆ 3 ಜನನೂ. ಸೊ ಈ ಥರ ಇರುತ್ತೆ ನನ್ನ ಡೈಲಿ ರುಟೀನ್ಗಳು. ಸೊ ಹಾಗಾಗಿ ಅಂಗಡಿ ಮನೆ ರುಟೀನ್ಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಈ ನಡುವೆ ನಾನು ರೆಸಿಪೀಸ್ ಸ್ವಲ್ಪ ಕಡಿಮೆನೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ಕೆಲಸಗಳು ಜಾಸ್ತಿ ಆದಾಗ ನನ್ಗೆ ತುಂಬ ಅಂಗಡಿಯಲ್ಲೇ ಲೇಟ್ ಆಗಿಬಿಡ್ತಾ ಇದೆ ಸಾಯಂಕಾಲ ಮನೆಗೆ ಹೋಗೋ ಅಷ್ಟರಲ್ಲಿ. ಹಾಗಾಗಿ ನಾನು ಅಡುಗೆ ರೆಸಿಪಿ ಏನು ತೋರಿಸ್ತಾ ಇಲ್ಲ. ಸೊ ಮನೇಲಿ ಏನಿರುತ್ತೋ ಮೊಸರು ಆ ಥರ ಎಲ್ಲ ಮಾಡಿಕೊಂಡು ತಿಂತಾ ಇರ್ತೀನಿ. ಮತ್ತು ಚೇತು ರೀಲ್ಸ್ ನೋಡ್ತಾ ನೋಡ್ತಾ ಹಾಗೆ ಮಲಗಿಬಿಟ್ಟಿದ್ದ. ಆಮೇಲೆ ನೆಕ್ಸ್ಟ್ ಡೇ ಈ ಕ್ಲೀನಿಂಗ್ ರುಟೀನ್ನ ನಾನು ಶುಕ್ರವಾರ ನಿಮಗೆ ಶನಿವಾರ ಬರುತ್ತೆ, ಪೂರ್ತಿ ಡೀಟೇಲಾಗಿ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಕೊನೆಯಲ್ಲಿ ನಾನು ಕ್ಲೀನಿಂಗ್ ಮಾಡ್ತಾ ಇರೋದನ್ನು ಮಾತ್ರ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ನಾನು ಪೂಜೆ ಯಾವ ರೀತಿ ಮಾಡ್ಕೊತೀನಿ ಮನೇಲಿ ಸಿಂಪಲಾಗಿ ಅಂತ ಹೇಳಿ. ಸೊ ನಾವು ವರಮಹಾಲಕ್ಷ್ಮಿ ಹಬ್ಬ ಅಂತೂ ಮಾಡಲ್ಲ, ಮನೇಲಂತೂ ಡೈಲಿ ಪೂಜೆ ಮಾಡ್ತೀನಿ. ಸೊ ಒಂಥರ ಸ್ಪೆಷಲಾಗಿ ಮಾಡ್ತೀನಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ. ಸೊ ಇದೆಲ್ಲನೂ ನಾನು ಗುರುವಾರ ಸಂಜೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಆ್ಯಡ್ ಮಾಡಿರ್ತೀನಿ. ಮತ್ತು ಪೂರ್ತಿಯಾಗಿ ನಾನು ಪೂಜೆ ಮಾಡೋದನ್ನು ನಾನು ಶನಿವಾರ ವಿಡಿಯೋ ಬರುತ್ತಲ್ವ, ಸೊ ಆ ಬ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಎಲ್ಲರಿಗೂ ಎಲ್ಲ ವಿಡಿಯೋ ಎಲ್ಲರಿಗೂ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ವಿಡಿಯೋಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. See you in the next blog.